Modi Siddu same same, Modi ಹಾದಿ ಹಿಡಿಯತ್ತಾ Congress ಸರ್ಕಾರ? ಚುನಾವಣೆ ಬಂದ್ರೆ ಎಲ್ಲರೂ ಆಕ್ಟಿವ್, ಇವರೊಬ್ಬರು ಇಲ್ಲ ಅಂತಂದ್ರೆ ಸರ್ಕಾರ ನಡೆಯೋದೇ ಇಲ್ವಾ? ಹಾಗಾದ್ರೆ ಇದೆಂಥ ಮಾತು ಮಿನಿಸ್ಟರ್? ಗೃಹಲಕ್ಷ್ಮಿ ಹಣ ಸ್ಯಾಲ್ರಿ ಅಲ್ಲ ಅಲ್ವಾ ಪ್ರತಿ ತಿಂಗಳು ಬರೋಕೆ? ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಕರ್ನಾಟಕ ವಿಧಾನಸಭಾ ಎಲೆಕ್ಷನ್ ಟೈಮ್ನಲ್ಲಿ ಜಾರಿಗೆ ತಂದಿರುವಂತಹ ಪಂಚ ಗ್ಯಾರಂಟಿ ಯೋಜನೆಗಳು ಜನಸಾಮಾನ್ಯರ ಕಷ್ಟಕ್ಕೆ ಸಹಾಯ ಮಾಡುವಂತೆ ಇತ್ತು. ಸೊ ಈ ಗ್ಯಾರಂಟಿ ಯೋಜನೆಗಳು ಜನಸಾಮಾನ್ಯರ ಆರ್ಥಿಕ ಬದುಕಿಗೆ ಬೆಳಕನ್ನ ತರತ್ತೆ ಅನ್ನೋದು ಸಹ ತಜ್ಞರ ವಾದವಾಗಿತ್ತು. ಆದರೆ ಸಿದ್ದರಾಮಯ್ಯ ಸರ್ಕಾರದಿಂದ ಆಗ್ತಾ ಇರುವಂತಹ ತಪ್ಪುಗಳನ್ನ ನೋಡಿದ್ರೆ, ಸಿದ್ದು ಸರ್ಕಾರ ಹಿಡಿತಾ ಇರುವಂತಹ ಹಾದಿ ನೋಡಿದ್ರೆ, ಮೋದಿ ಸರ್ಕಾರಕ್ಕೂ ಸಿದ್ದರಾಮಯ್ಯ ಸರ್ಕಾರಕ್ಕೂ ಯಾವುದೇ ವ್ಯತ್ಯಾಸ ಇಲ್ಲದಂತೆ ಕಾಣಿಸ್ತಾ ಇದೆ. ಈ ಗೃಹಲಕ್ಷ್ಮಿ ಯೋಜನೆಯ ಕಂತು ಬಿಡುಗಡೆ ವಿಳಂಬ ಆಗ್ತಾ ಇದ್ದಂತೆ ರಾಜ್ಯದಾದ್ಯಂತ ಟೀಕೆಗಳು ಕೇಳಿಬರ್ತಾ ಇದೆ. ಹೌದು, ಗ್ಯಾರಂಟಿ ಯೋಜನೆಗಳು ಜನಪರವಾಗಿದೆ. Congress ಸರ್ಕಾರ ಆದ್ರೂ ಸ್ವಲ್ಪ ಮಟ್ಟಿಗೆ ಜನಪರ ಕೆಲಸಗಳನ್ನ ಮಾಡ್ಕೊಂಡು ಬರ್ತಿದ್ದಾರೆ ಅಂತ ನಿಟ್ಟುಸಿರು ಬಿಡೋ ಟೈಮ್ನಲ್ಲೇ ಸಿದ್ದು ಸರ್ಕಾರ ಮೋದಿ ಸರ್ಕಾರದ ರೀತಿಯಲ್ಲೇ ಜನರನ್ನ ಮಂಗ್ಯ ಮಾಡೋಕ್ ಹೊರಟಿದ್ಯಾ ಅನ್ನೋ ಅನುಮಾನ ಬರುತ್ತೆ. ಸೊ ಈ ಭಾವನೆ ಬರೋದಕ್ಕೆ ಕಾರಣ ಕೂಡ ಇದೆ. ಈ ವಿಡಿಯೋದಲ್ಲಿ ಮೋದಿ ಹಾಗೂ ಸಿದ್ದು ಸೇಮ್ ಟು ಸೇಮ್ ಆದ್ರ ಅನ್ನೋದ್ರ ಬಗ್ಗೆ ನೋಡ್ತಾ ಹೋಗೋಣ. ಈ ವರ್ಷ ಎರಡು ರಾಜ್ಯದ ವಿಧಾನಸಭಾ ಚುನಾವಣೆ ನಡಿಬೇಕಾಗಿದೆ. ಅದರಲ್ಲಿ ಒಂದು ಬಿಹಾರ್. ಹೌದು, ಈ ಬಾರಿ ಬಿಹಾರ್ ಎಲೆಕ್ಷನ್ ಇದೆ ಅನ್ನೋ ಸಲುವಾಗಿ ಮೋದಿಜಿ ನಿನ್ನೆ ಬಿಹಾರಕ್ಕೆ ಭೇಟಿ ಕೊಟ್ಟು ಭರಪೂರ ಕೊಡುಗೆಗಳನ್ನ ಕೊಟ್ಟು ಬಂದಿದ್ದಾರೆ. ಸೊ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಅಥವಾ PM Kisan ಯೋಜನೆಯಡಿ ನೀಡ್ತಾ ಇರುವಂತಹ 22,000 ಕೋಟಿಯ 19ನೇ ಕಂತಿನ ಹಣವನ್ನ ಮೋದಿಜಿ ನಿನ್ನೆ ಬಿಡುಗಡೆ ಮಾಡಿದ್ದಾರೆ. ಇದರಿಂದ ಬಿಹಾರದಲ್ಲಿರುವಂತಹ 82 ಲಕ್ಷ ರೈತ ಫಲಾನುಭವಿಗಳಿಗೆ ಈ ಯೋಜನೆಯ ಲಾಭವನ್ನು ಸಿಗತ್ತೆ. ಸೊ ನಿನ್ನೆ ಬಾಗಲ್ಪುರ್ ಜಿಲ್ಲೆಯಲ್ಲಿ ನಡೆದಂತ ಒಂದು ಬೃಹತ್ ಸಮಾವೇಶದಲ್ಲಿ ಭಾಗಿಯಾದಂಥ ಮೋದಿಜಿ ಸರಿಯಾಗಿ ಬಿಹಾರ್ ಎಲೆಕ್ಷನ್ ಟೈಮ್ ಬರೋದಕ್ಕೆ ಬಿಹಾರಕ್ಕೇನೆ ಹೋಗಿ 19ನೇ ಕಂತಿನ ಹಣವನ್ನ ಬಿಡುಗಡೆ ಮಾಡಿ ಬಂದಿದ್ದಾರೆ. ಈ PM Kisan ಯೋಜನೆ ಅಡಿಯಲ್ಲಿ ರೈತರಿಗೆ ವಾರ್ಷಿಕವಾಗಿ 6,000 ರೂಪಾಯಿಯನ್ನ ಕೊಡ್ಲಾಗತ್ತೆ. ಸೊ ಈ ಮೊತ್ತವನ್ನ ರೈತರ ಖಾತೆಗೆ 3 ಕಂತುಗಳಲ್ಲಿ ವರ್ಗಾವಣೆ ಮಾಡ್ತಾರೆ. ಸೊ ಇದೇ ವರ್ಷದ ಅಕ್ಟೋಬರ್ನಲ್ಲಿ ಬಿಹಾರ್ ವಿಧಾನಸಭಾ ಚುನಾವಣೆ ನಡೀಬಹುದು. ಇದೇ ಸಂದರ್ಭವನ್ನ ಸರಿಯಾಗಿ ಬಳಸ್ಕೊಂಡಿರುವಂತಹ ಮೋದಿಜಿ ಬಿಹಾರಕ್ಕೆ ಹೋಗಿ ಹಣವನ್ನ ಬಿಡುಗಡೆ ಮಾಡಿ ಬಂದಿದ್ದಾರೆ. ಇನ್ನು ಎಲೆಕ್ಷನ್ ಅನ್ನ ರಾಜಕೀಯ ಪಕ್ಷಗಳು ಸರಿಯಾದ ರೀತಿಯಲ್ಲಿ ಬಳಸ್ಕೊಳ್ಳೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ಆದ್ರೆ ನುಡಿದಂತೆ ನಡೆಯೋದಿದೆ ಅಲ್ವಾ, ಹಾಗ್ ನಡೀತಾ ಇದ್ದಾರಾ ಅನ್ನೋದು ಮಾತ್ರ ಪ್ರಶ್ನೆ. ನೀವು ಎಲೆಕ್ಷನ್ ಟೈಮ್ನಲ್ಲಿ ಒಂದಿಷ್ಟು ಯೋಜನೆಗಳ ಬಗ್ಗೆ ಜನರಲ್ಲಿ ಆಸೆನ ಹುಟ್ಟಿಸ್ತೀರಿ, ಅದೇ ಆಸೆಯಿಂದ ಜನ ನಿಮ್ಗೆ ವೋಟ್ ಕೂಡ ಹಾಕ್ತಾರೆ. ಆದ್ರೆ ವೋಟ್ ಹಾಕಿ ನೀವು ಗೆದ್ದ ಮೇಲೆ ಅದೇ ಜನರನ್ನ ನೀವು ಮರಿತಿದ್ದೀರಾ. ಹೌದು, ಪ್ರತಿ ಬಾರಿನೂ ಸಹ ಚುನಾವಣೆ ಹತ್ರ ಆದಾಗ್ಲೆಲ್ಲ ಮೋದಿಜಿ ಬಿಹಾರಕ್ಕೆ ಹೋಗ್ತಾರೆ, ಭರವಸೆಗಳನ್ನ ಕೊಡ್ತಾರೆ. ಆದ್ರೆ ಈ ಭರವಸೆಗಳು ಭರವಸೆಗಳಾಗಿಯೇ ಉಳಿತಾ ಇದೆ. ಎಲೆಕ್ಷನ್ ಟೈಮ್ನಲ್ಲಿ ಮತ್ತೆ ಆ ಭರವಸೆಗಳಿಗೆ ಜೀವ ಬರುತ್ತೆ. ಅದೇ ರೀತಿ ನಮ್ಮ ಕರ್ನಾಟಕದಲ್ಲಿ Congress ಕೂಡ ಜನರ ಭಾವನೆ, ಆರ್ಥಿಕ ಪರಿಸ್ಥಿತಿ ಜೊತೆಗೆ ಆಟ ಆಡ್ತಾ ಇದೆ ಅಂತ ಅನ್ಸೋಕ್ ಶುರುವಾಗ್ಬಿಟ್ಟಿದೆ. ಯಾಕಂದ್ರೆ ಎಲೆಕ್ಷನ್ ಟೈಮ್ನಲ್ಲಿ ನಾವು ಬಡವರ ಪರ ಇರ್ತೀವಿ, ನೊಂದವ್ರ ಪರ ಇರ್ತೀವಿ, ಮಹಿಳೆಯರ ಪರ ಇರ್ತೀವಿ ಅಂತ ದೊಡ್ಡ ದೊಡ್ಡದಾಗಿ ಜಂಬ ಕೊಚ್ಕೊಳ್ತಾ ಇದ್ದಂಥ ಸರ್ಕಾರ ಈಗ ಅದೇ ಬಡವರನ್ನ, ನೊಂದವರನ್ನ, ಮಹಿಳೆಯರನ್ನ ಮರೆತಂತೆ ಕಾಣಿಸ್ತಾ ಇದೆ.
ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಬರುವಂತಹ 2000 ರೂಪಾಯಿ ಒಂದಿಷ್ಟು ಮಂದಿಗೆ ಜುಜುಬಿ ಅಂತ ಅನಿಸ್ಬಹುದು. ಆ 2000 ರೂಪಾಯಿ ಇಟ್ಕೊಂಡು ಎಂತ ಮಾಡ್ಲಿಕ್ಕಾಗ್ತದೆ ಅಂತ ಕೂಡ ಕೇಳ್ಬೋದು ಒಂದಿಷ್ಟು ಮಂದಿ. ಆದ್ರೆ ಎಷ್ಟೋ ಜನರಿಗೆ ಇದೇ 2000 ರೂಪಾಯಿ ಆರ್ಥಿಕ ಪ್ರಗತಿ ಹೊಂದೋದಕ್ಕೆ, ಒಂದ್ ಹೊತ್ತಿನ ಊಟಕ್ಕೆ, ಮಕ್ಕಳ ಫೀಸ್ಗೆ ಆಗ್ತಾ ಇದೆ. ಹೌದು, ಪ್ರತಿ ತಿಂಗಳು ಮಹಿಳೆಯರ ಖಾತೆಗೆ 2000 ರೂಪಾಯಿ ಬಂದು ಬೀಳತ್ತೆ ಅಂತ ಸರ್ಕಾರ ಜಂಭ ಕೊಚ್ಕೊಂಡಿತ್ತು. ಆದ್ರೆ ಪ್ರತಿ ಬಾರಿನೂ ಅಕೌಂಟ್ಗೆ ಬರುವಾಗ ಸಾವಿರಾರು ಸಮಸ್ಯೆಗಳನ್ನ ಎದುರಿಸಿ ಆ ಹಣ ಮಹಿಳೆಯರ ಅಕೌಂಟ್ಗೆ ಬರ್ತಾ ಇದೆ. ಒಂದ್ 3-4 ತಿಂಗಳಿಂದ ಹಣ ಯಾಕೆ ಬಂದಿಲ್ಲ ಅಂತ ಕೇಳಿದ್ರೆ, ಇಲ್ಲ, ಆ 3 ತಿಂಗಳ ಹಣವನ್ನ ಒಂದೇ ಸಲ ಹಾಕ್ತೀವಿ ಅನ್ನೋ ಉತ್ತರವನ್ನ ಎಷ್ಟೋ ಬಾರಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸಹ ಕೊಟ್ಟಿದ್ದಾರೆ. ಸೊ ಒಂದೇ ಒಂದು ತಿಂಗಳು ಸರಿಯಾಗಿ ಹಣ ಪಾವತಿ ಆಗ್ತಾ ಇಲ್ಲ. ಪ್ರತಿ ಬಾರಿನೂ 3-4 ತಿಂಗಳ ಹಣ ಒಂದೇ ಸಲ ಬರುತ್ತೆ. ಈಗಂತೂ ಸಿದ್ದರಾಮಯ್ಯನವರೇ ಹೇಳಿದ್ದಾರೆ, 3 ತಿಂಗಳಿಂದ ಹಣ ಬಂದಿಲ್ಲ ಅನ್ನೋ ವಿಚಾರ ನನಗೆ ಗೊತ್ತೇ ಇರ್ಲಿಲ್ಲ ಅಂತ. ಕೂಡಲೇ ಹಣ ಹಾಕ್ಸ್ಕೊಳ್ಳೋ ವ್ಯವಸ್ಥೆಯನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದ್ರೆ ಹೇಳಿ ಒಂದ್ ವಾರ ಕಳೆದಿದೆ, ಇನ್ನೂ ಸಹ ಹಣ ಬಂದಿಲ್ಲ. ಇನ್ನು ಪ್ರತಿ ಬಾರಿನೂ ಕೇಳಿದ್ರೆ ತಾಂತ್ರಿಕ ದೋಷ ಅನ್ನೋ ನೆಪವನ್ನ ಇಟ್ಕೊಂಡು ಅದೇ ರೀಸನ್ ಕೊಡ್ತಾ ಸಿದ್ದು ಸರ್ಕಾರ ತಪ್ಪಿಸ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇದೆ. ಟೆಕ್ನಾಲಜಿ ಇಷ್ಟೊಂದು ಮುಂದುವರೆದಿದ್ದಾಗ ಈಗಲೂ ಸಹ ತಾಂತ್ರಿಕ ದೋಷ ಅನ್ನೋದಕ್ಕೆ ಸರ್ಕಾರಕ್ಕೆ ನಾಚಿಕೆ ಆಗೋದಿಲ್ವಾ? ಜನರು BJP ಆಡಿರೋ ಆಟಗಳು ಸಾಕು, ಅವರು ಜನಪರ ಕೆಲಸ ಮಾಡೋದಿಲ್ಲ ಅನ್ನೋ ಕಾರಣಕ್ಕೆ ದೊಡ್ಡ ಬಹುಮತದಿಂದ Congress ಸರ್ಕಾರವನ್ನ ಗೆಲ್ಸಿದ್ರೆ, ಈಗ ನೋಡಿ, ಮೋದಿಜಿ ಎಲೆಕ್ಷನ್ ಬಂದಾಗ ಒಂದ್ ರೀತಿ, ಎಲೆಕ್ಷನ್ ಮುಗಿದ್ಮೇಲೆ ಒಂದ್ ರೀತಿ ಹೇಗಿರ್ತಾರೋ ಅದೇ ರೀತಿ Congress ಕೂಡ ನಡ್ಕೊಳ್ತಾ ಇದೆ. ಒಂದಿಷ್ಟು ಮಂದಿಗೆ ಈ 2000 ರೂಪಾಯಿ ಖಾಂಜಿ ಪೀಂಜಿ ಹಣ ಅಂತ ಅನಿಸ್ಬೋದು. ಆದ್ರೆ ಎಷ್ಟೋ ಜನ ಇದೇ 2000 ರೂಪಾಯಿಯನ್ನ ಇಟ್ಕೊಂಡು ಒಂದಿಷ್ಟು ಕಮಿಟ್ಮೆಂಟ್ಗಳನ್ನ ಮಾಡ್ಕೊಂಡಿರ್ತಾರೆ. ಸರಿಯಾದ ಟೈಮಿಗೆ ಆ ಹಣ ಬಂದಿಲ್ಲ ಅಂತಂದ್ರೆ ಅದು ಅವರ ಕಮಿಟ್ಮೆಂಟ್ ಮೇಲೆ ಹೊಡೆತ ಬೀಳತ್ತೆ. ಈ ಎಲ್ಲ ಸೂಕ್ಷ್ಮತೆಗಳನ್ನ ಸರ್ಕಾರ ಅರ್ಥ ಮಾಡ್ಕೊಳ್ಳೋದಾದ್ರೂ ಯಾವಾಗ? ನುಡ್ದಂತೆ ನಡೆದಿದ್ದೇವೆ, ಯೋಜನೆಯನ್ನ ಜಾರಿ ಮಾಡಿದ್ದೇವೆ ಅಂತ ಹೇಳಿದ್ರೆ ಸಾಕಾ? ಆ ಹಣ ಸರಿಯಾದ ಟೈಮಿಗೆ ಜನರಿಗೆ ಸಿಗ್ತಾ ಇದೆಯೋ ಇಲ್ವೋ ಅನ್ನೋದನ್ನು ಸಹ ನೋಡ್ಬೇಕಲ್ವಾ?
ನಿಮ್ಮ eedina.com ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. ಕರ್ನಾಟಕದ 50 ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ಇನ್ನು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಅಪಘಾತ ಆಗಿದ್ರಿಂದ 40 ದಿನ ಚಿಕಿತ್ಸೆಗೆ ಒಳಗಾಗಿದ್ರಿಂದ ಯೋಜನೆ ಸ್ವಲ್ಪ ಕುಂಠಿತ ಆಗಿದೆ, ನಾನೀಗ ಬಂದಿದ್ದೇನೆ, ಸರಿಯಾಗತ್ತೆ ಅಂತ ಹೇಳಿದ್ದಾರೆ. ಈ ಸರ್ಕಾರದ ಆಡಳಿತದಲ್ಲಿ ಒಬ್ರಿಗೇನಾದ್ರೂ ಸಮಸ್ಯೆ ಆದ್ರೆ ಎಲ್ಲ ಕೆಲಸನೂ ನಿಂತು ಹೋಗತ್ತಾ? ನಿಮ್ಗೆ ಫಾಲೋ ಅಪ್ ಮಾಡೋಕ್ ಆಗ್ಲಿಲ್ಲ ಅಂತಂದ್ರೆ ಮಹಿಳೆಯರಿಗೆ ಹಣ ಬರೋದೇ ಇಲ್ವಾ? ಹಾಗಾದ್ರೆ ಮಹಿಳೆಯರಿಗೆ ಹಣ ಹಾಕೋದ್ರ ಬಗ್ಗೆ ಫಾಲೋ ಅಪ್ ಮಾಡೋ ಕೆಲಸ ಮಾತ್ರ ನಿಮ್ದಾ? ಇನ್ನು 45 ದಿನ ನೀವು ರೆಸ್ಟಲ್ಲಿ ಇದ್ರಿ, ಆದ್ರೆ ಕಳೆದ 3 ತಿಂಗಳಿಂದ ಮಹಿಳೆಯರ ಅಕೌಂಟ್ಗೆ ಹಣ ಹೋಗಿಲ್ಲ ಯಾಕೆ? ಇನ್ನು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಸಚಿವ KJ George ಅನ್ನ ಕೇಳಿದಾಗ ಇವರು ಉಡಾಫೆ ಉತ್ತರವನ್ನ ಕೊಟ್ಟಿದ್ದಾರೆ. ಅದೇನು ತಿಂಗಳು ಸಂಬಳ ಅಲ್ವಲ್ಲ, ತಿಂಗಳು ತಿಂಗಳು ಕೊಡೋದಕ್ಕೆ, ಈ ರೀತಿಯ ಹಾರಿಕೆ ಉತ್ತರವನ್ನ ಕೊಟ್ಟಿದ್ದಾರೆ. ಪ್ರತಿ ತಿಂಗಳು ಅಕೌಂಟ್ ಬರತ್ತೆ ಅಂತಾನೆ ಹೇಳಿನೇ ಅಲ್ವಾ ನೀವು ಅಧಿಕಾರ ಹಿಡ್ದಿರೋದು. ಈಗ ವರ್ಷೇನ ಈ ರೀತಿ ಬದಲಾಯಿಸಿದ್ರೆ ಜನರಿಗೆ ನಿಮ್ಮೇಲಿರುವಂತ ನಂಬಿಕೆ, ಗೌರವ ಎರಡೂ ಹೋಗ್ಬಿಡತ್ತೆ, ಎರಡನ್ನೂ ನೀವು ಕಳ್ಕೊಳ್ತೀರಾ.
ಮೋದಿ ಸರ್ಕಾರ ಕೂಡ ಇದೇ ರೀತಿ ವರ್ತನೆಯನ್ನ ತೋರತ್ತೆ. ಬಿಹಾರ್ ಎಲೆಕ್ಷನ್ ಅನ್ನ ಸರಿಯಾಗಿ ಬಳಸ್ಕೊಳ್ಬೇಕು ಅನ್ನೋ ಪ್ಲಾನ್ ಮಾಡಿಕೊಂಡು ಬಿಹಾರ್ಕೆನೇ ಹೋಗಿ ಹಣವನ್ನ ಬಿಡುಗಡೆ ಮಾಡಿದೆ. ಇನ್ನು ನಮ್ಮ ಮೆಟ್ರೋ ದರವನ್ನು ಸಹ ದೆಹಲಿ ಎಲೆಕ್ಷನ್ ಮುಗಿದ ಒಂದೇ ಒಂದು ದಿನದ ಅಂತರದಲ್ಲಿ ಹೆಚ್ಚಿಗೆ ಮಾಡಿತ್ತು. ಇನ್ನು ಪೆಟ್ರೋಲ್ ಡೀಸೆಲ್ ದರ ಸಹ ಎಲೆಕ್ಷನ್ ಮುಗ್ದಿದ್ದೇ ಮುಗ್ದಿದ್ದು ಮೋದಿ ಸರ್ಕಾರ ಹೆಚ್ಚು ಮಾಡಿತ್ತು. ಎಲ್ಲಾನು ಸಹ ಎಲೆಕ್ಷನ್ ಟೈಮ್ನಲ್ಲಿ ಮಾತ್ರ ಹಾಗೆ ಇಟ್ಕೊಂಡು ಎಲೆಕ್ಷನ್ ಮುಗಿದ್ಮೇಲೆ ಹಣವನ್ನ ಏರಿಕೆ ಮಾಡೋ ಗುಟ್ಟು ಈಗ ಗುಟ್ಟಾಗಿ ಉಳಿದಿಲ್ಲ. ಈ ಮೊದಲು ಮೋದಿಜಿ ಎಲೆಕ್ಷನ್ ಅನ್ನ ಗುರಿ ಇಟ್ಕೊಂಡು ಆಯಾ ರಾಜ್ಯದಲ್ಲಿ ಹಣ ಬಿಡುಗಡೆ ಮಾಡ್ತಾ ಇದ್ರು. ಅದೇ ರೀತಿ Congress ಪಕ್ಷ ಸಹ ಎಲೆಕ್ಷನ್ ಲಾಭವನ್ನ ಪಡ್ಕೊಳ್ಳೋದಕ್ಕೆ ಸರಿಯಾಗಿ ಲೋಕಸಭಾ ಎಲೆಕ್ಷನ್ ಟೈಮ್ನಲ್ಲಿ ಮಾತ್ರ ಗೃಹಲಕ್ಷ್ಮಿ ಹಣವನ್ನ ಸರಿಯಾಗಿ ಬಿಡುಗಡೆ ಮಾಡ್ತಾರೆ. ಆಮೇಲೆ ಅದ್ರ ಬಗ್ಗೆ ನೆನಪೇ ಇರೋದಿಲ್ಲ. ಇದನ್ನ ನೋಡಿದಾಗ ಮೋದಿ ಸಿದ್ದು ಸೇಮ್ ಸೇಮ್ ಅಂತ ಅನ್ಸುತ್ತೆ. ಅಷ್ಟೇ ಇಲ್ಲ, ಇದು ಸರ್ಕಾರಕ್ಕೆ ಶೇಮ್ ಆಗುವಂತ ವಿಚಾರ ಕೂಡ ಹೌದು. ಆದ್ರೆ ಇದನ್ನೇ ಮುಂದುವರಿಸಿದ್ರೆ ಸರ್ಕಾರಕ್ಕೆ ಕಷ್ಟ ಕಟ್ಟಿಟ್ಟ ಬುತ್ತಿ. BJP ಹಾಗೂ ಮೋದಿ ಸರ್ಕಾರದ ಆಟ ನೋಡಿ ಬೇಸತ್ತ ಜನ Congress ಸರ್ಕಾರವನ್ನ ಆಡಳಿತಕ್ಕೆ ತಂದಿದ್ದಾರೆ. ಈ ಒಂದು ಪಾಯಿಂಟ್ ನಿಮ್ಮ ತಲೆಯಲ್ಲಿ ಇರಲೇಬೇಕು. ಜನ ಇಟ್ಟ ನಂಬಿಕೆಯನ್ನ Congress ಸರ್ಕಾರ ಉಳಿಸ್ಕೊಳ್ಬೇಕಾಗಿದೆ. ಮೋದಿ ಸರ್ಕಾರದ ಹಾದಿಯನ್ನ ತುಳಿಯದೆ ತಮ್ಮದೇ ಹಾದಿಯನ್ನ ರೂಪಿಸ್ಕೊಳ್ಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.